ನಮಸ್ಕಾರ ವೀಕ್ಷಕರೇ, ಧರಣಿ ಗರ್ಜನೆ ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ನಾನು ವಿಲ್ಸನ್. ಅಂತಂದ್ರೆ ಇತ್ತೀಚಿನ ದಿನಗಳ ಹಿಂದೆ ಅಷ್ಟೇ ಅಂಗನವಾಡಿ ನೇಮಕಾತಿಯಾಗಿತ್ತು. ಅಂಗನವಾಡಿ ನೇಮಕಾತಿಯಲ್ಲಿ ಅಲ್ಲಲ್ಲಿ ಒಂದಿಷ್ಟು ದುಡ್ಡಿನ ವ್ಯವಹಾರದ ಕುರಿತು, ಅದರಲ್ಲಿಯೂ ಭಾಲ್ಕಿ ತಾಲೂಕಿನ ಜೋಳದಕ್ಕ ಗ್ರಾಮದಲ್ಲಿ ನಡೆದಿರುವಂತಹ ಒಂದು ಘಟನೆಯನ್ನ ತಮ್ಮ ಮುಂದೆ ಇಡ್ತೀನಿ. ಅವರು ಅವರಿಗೆ ಯಾಕೆ ಬೇಕು ಈ ಕೆಲಸ? ಅಂಗನವಾಡಿ ಕಾರ್ಯಕರ್ತೆ ಆಗಲಿ ಸೇವಕಿ ಆಗಲಿ ಇರುವಂತವರಿಗೆ ಇದು ಯಾಕೆ ಬೇಕು ಕೆಲಸ? ಅವ್ರೇನ್ ಮಾಡ್ತಾರಪ್ಪ ಅಂತಂದ್ರೆ, ಅಧಿಕಾರಿಗಳಿಗೆ ಸುಳ್ಳು ಮಾಹಿತಿ ನೀಡಿದರು. ನೀಡಿದ ಬೆನ್ನಲ್ಲೇ ಅಧಿಕಾರಿಗಳು ಅದನ್ನ ಆಧಾರವನ್ನಾಗಿಟ್ಟುಕೊಂಡು ಅಧಿಕಾರಿಗಳು ಆ ಹುದ್ದೆಯ ಭರ್ತಿಯನ್ನ ಮಾಡ್ತಾರೆ. ಕೆಳ ಹಂತದ ಅಧಿಕಾರಿಗಳ ಮಾಡುವ ತಪ್ಪಿನಿಂದ ಉನ್ನತ ಹುದ್ದೆಯಲ್ಲಿರುವಂತ ಅಧಿಕಾರಿಗಳಿಗೆ ಒಂದಿಷ್ಟು ಕಂಟಕವನ್ನ ತರುವಂತ ಕೆಲಸ ಇದಾಗಿದೆ ಅನ್ಲಬಹುದು. ಯಾಕಪ್ಪ ಈ ರೀತಿ ಹೇಳ್ತಾ ಇದ್ದೀನಿ ಅಂದ್ರೆ, ಭಾಲ್ಕಿ ತಾಲೂಕಿನ ಜೋಳದಪ್ಕ ಗ್ರಾಮದಲ್ಲಿರುವಂತಹ ಜಾತಿ ಜನಗಣತಿಯ ಪ್ರಕಾರ ಎಸ್ ಟಿ ಮತ್ತು ಎಸ್ ಸಿ ಜಾತಿಯ ಜನಗಣತಿಯ ಆಧಾರದ ಮೇಲೆ ಅವರು ಹುದ್ದೆಯನ್ನ ನೀಡಬೇಕಾಗಿರುವಂತದ್ದು. ಎಸ್ ಸಿ ಸಮುದಾಯದಲ್ಲಿ ಜನಗಣತಿ ಕಮ್ಮಿ ಇದೆ, ಎಸ್ ಟಿ ಜನಾಂಗ ಜಾಸ್ತಿ ಇದ್ದಾರೆ ಸರ್ ಎನ್ನುವ ವರದಿಯ ಮೇರೆಗೆ ಅವರು ಅಲ್ಲಿ ಕೊಟ್ಟಿರುವಂತಹ ವರದಿಯ ಮೇಲೆ ನೇಮಕಾತಿಗೆ ಅವರು ಆದೇಶವನ್ನು ಹೊರಡಿಸ್ತಾರೆ. ಅಲ್ಲಿ ಇರುವಂತಹ ಜನರು ಇದಕ್ಕೆ ವಿರೋಧವನ್ನ ವ್ಯಕ್ತಪಡಿಸಿ ನಮಗೆ ಅನ್ಯಾಯವಾಗ್ತಾ ಇದೆ, ಇದಕ್ಕೆ ನ್ಯಾಯ ಒದಗಿಸಿಕೊಡಿ ಎಂದು ಒಂದಿಷ್ಟು ಧ್ವನಿಯನ್ನ ಎತ್ತಿದ ಬಳಿಕ ಅಂಗನವಾಡಿ ಕಾರ್ಯಕರ್ತೆಯಾಗಿರುವಂತಹ ಆಶಾ ಬೇಗಂ ಅವರು, ಸರ್ ನಾನು ಮಾಡಿರುವುದು ತಪ್ಪು ಸರ್, ಇದು ಮಾಹಿತಿ ನಾನು ಸುಳ್ಳು ಮಾಹಿತಿ ನಿಮಗೆ ನೀಡಿದ್ದೇನೆ ಎನ್ನುವ ಮಾತುಗಳನ್ನ ಅಧಿಕಾರಿಗೆ ಲಿಖಿತದ ಮೂಲಕ ಅವರು ಒಂದು ಲೆಟರ್ ಅನ್ನ ನೀಡ್ತಾರೆ. ಆದೇಶ ಅವ್ರೇನು ನೀಡಬೇಕಾಗ್ತದಲ್ಲ ಆ ಸಮಯದಲ್ಲಿ, ಅವರು ನೀಡಿರುವಂತ ಸಮಯದಲ್ಲಿ ಇವರು ಈ ರೀತಿ ಒಂದು ಲಿಖಿತದ ಮೂಲಕ ದೂರು ನೀಡ್ತಾರೆ. ಯಾಕಂದ್ರೆ ಅದು ನೇಮಕಾತಿ ನೀಡಬೇಕಾದ್ರೆ ಅಲ್ಲಿರುವಂತ ಜನರು ಅದಕ್ಕೆ ಆಕ್ರೋಶವನ್ನ ವ್ಯಕ್ತಪಡಿಸ್ತಾರೆ, ಅದಕ್ಕೆ ವಿರೋಧವನ್ನ ಮಾಡ್ತಾರೆ, ಅದಕ್ಕನ್ನ ಖಂಡಿಸ್ತಾರೆ. ಇನ್ನೇನು ನಾನು ಸಿಕ್ಬಿಡಬಹುದು, ಈಗ ಅಧಿಕಾರಿ ಮೇಲೆ ಯಾವ ರೀತಿಯಲ್ಲಿ ನಾನು ದಬ್ಲಿ ಇದಕ್ಕೆ ಎನ್ನುವ ನಿಟ್ಟಿನಲ್ಲಿ ಅಧಿಕಾರಿಗಳು ನನಗೆ ಲಂಚವನ್ನ ಕೇಳಿದ್ದಾರೆ, ಎರಡು ಲಕ್ಷ ಬೇಡಿಕೆಯನ್ನ ಇಟ್ಟಿದ್ದಾರೆ, ಈಗಾಗಲೇ ನಾನು ಮೂವತ್ತು ಸಾವಿರ ರೂಪಾಯಿಗಳನ್ನ ಅವರಿಗೆ ಹಾಕಿದ್ದೇನೆ. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ತಾಲೂಕು ಅಧಿಕಾರಿಯವರ ಮೇಲೆ ಆರೋಪವನ್ನ ಮಾಡ್ತಾರೆ. ಆ ಆಡಿಯೋ ಒಂದು ಬಿಡುಗಡೆ ಮಾಡಿದ್ರು. ಅದರಲ್ಲಿ ಏನು ಒಂದೂವರೆ ಲಕ್ಷ ಅಂದ್ರೆ ಏನು ಥೋಡೆ ಕಮ್ಮಿ ಮಾಡ್ಕೊಂಡ್ರೆ ಏನೋ ಚೆನ್ನಾಗಿತ್ತು ಆ ರೀತಿಯಲ್ಲಿ ಮಾತಾಡಿದ್ದಾರೆ. ಅದು ಮಾತು ಎಲ್ಲೂ ಅಧಿಕಾರಿಗಳು ಮಾತಾಡಿರೋದಿಲ್ಲ. ಅಧಿಕಾರಿಗಳು ಇವರಿಗೆ ಯಾವ ನಿಟ್ಟಿನಲ್ಲಿ ಇವರಿಗೆ ದುಡ್ಡು ಕೇಳಿರ್ಬಹುದು? ಅಲ್ಲಿರುವಂತಹ ಸಿ ಡಿ ಪಿ ಅವರು ಇದಕ್ಕೆ ಉತ್ತರ ಏನ್ ಹೇಳ್ತಾರೆ ಅಂತಂದ್ರೆ, ದುರುದ್ದೇಶದಿಂದ ಅವರ ತಪ್ಪು, ಅವರ ಮೇಲೆ ತನಿಖೆ ಮಾಡಬೇಕು ಎಂದು ಜನರು ಆಕ್ರೋಶಗೊಂಡು ಅವರಿಗೆ ಕಠಿಣ ಶಿಕ್ಷೆಯನ್ನ ನೀಡಬೇಕೆಂದು ಜನರ ಆಕ್ರೋಶದ ಮೇರೆಗೆ ನಾವು ತನಿಖೆಗೆ ಒಳಪಡಿಸ್ತಿದ್ರೆ ಅವರು ತಪ್ಪು ದಾರಿಗೆ, ಅವರ ತಪ್ಪು ಮತ್ತೊಬ್ಬರ ಮೇಲೆ ಕಟ್ಟಬೇಕಂತ ಹೇಳಿ ಅವರು ನಮ್ಮ ಮೇಲೆ ಬೊಟ್ಟು ಮಾಡ್ತಾ ಇದ್ದಾರೆ. ಇದಕ್ಕೂ ನಮಗೂ ಯಾವುದೇ ರೀತಿಯ ಸಂಬಂಧವಿಲ್ಲ ಎನ್ನುವ ಮಾತು ಅಲ್ಲಿರುವಂತಹ ಸಿ ಡಿ ಪಿ ಅವರದಾಗಿತ್ತು. ಹಾಗಾದ್ರೆ ಏನೆಲ್ಲ ಇವರು ಅಧಿಕಾರಿಗಳು ಹೇಳಿದ್ರು, ಆಶಾ ಬೇಗಂ ಅವರು ಏನ್ ಆರೋಪವನ್ನ ಮಾಡ್ತಾ ಇದ್ದಾರೆ, ಯಾಕೆ ಈ ರೀತಿ ಆರೋಪ ಮಾಡ್ತಾ ಇದ್ದಾರೆ? ಒಂದಿಷ್ಟು ಸಂಘಟನೆಗಳು ಅಲ್ಲಿಂದ ಸ್ಥಳೀಯರ ಜೊತೆನೂ ನಾವು ಮಾತಾಡಿದಾಗ ಅವರು ಸಹ ಹೇಳಿದ್ರು, ಇಲ್ಲಿ ಈ, ಈ ರೀತಿಯಲ್ಲಿ ಯಾವುದೇ ರೀತಿಯ ಚಟುವಟಿಕೆ ಸರ್ ನಡೆದಿಲ್ಲ, ಒಂದು ವಕೀಲ ಹುದ್ದೆಯಲ್ಲಿದ್ದೀನಿ, ಒಂದು ನ್ಯಾಯವನ್ನ ಜನರಿಗೆ ಒದಗಿಸಿಕೊಡುವಂತ ಕೆಲಸವನ್ನ ಮಾಡ್ತೀವಿ, ಆ ನಿಟ್ಟಿನಲ್ಲಿ ಯಾವುದೇ ರೀತಿಯ ಭಾಲ್ಕಿ ತಾಲೂಕಿನಲ್ಲಿ ದುಡ್ಡಿನ ವ್ಯವಹಾರ ನಡೆದಿಲ್ಲ ಎನ್ನುವ ಮಾತು ಅಲ್ಲಿರುವ ಸ್ಥಳೀಯರು ಹೇಳಿರೋದಾಗಿದೆ. ಹಾಗೆ ಒಂದಿಷ್ಟು ಪ್ರತಿಭಟನಾಕಾರರು ಆಶಾ ಬೇಗಂ ಅವರಿಗೆ ಕಠಿಣ ಶಿಕ್ಷೆಯನ್ನ ನೀಡಬೇಕು, ನಾವು ಅಣ್ಣ ತಮ್ಮರಂತೆ ಬದುಕಿ ಬಾಳ್ತಾ ಇರುವಂತವರಲ್ಲಿ ನಮ್ಮ ಜಾತಿಯ ಜನಗಣತಿಯ ಪ್ರಕಾರ ಅವರು ಹುದ್ದೆಯನ್ನು ನೀಡಬೇಕಿತ್ತು, ನಮಗೆ ಅಂಕಿಅಂಶದಲ್ಲಿ ಕಮ್ಮಿ ತೋರಿಸಿ ಅವರು ದುಡ್ಡಿನ ಆಸೆಗಾಗಿ ಇವರು ಈ ಕೆಲಸ ಮಾಡಿದ್ದಾರೆ ಅಂತ ಅಲ್ಲಿರುವಂತ ಸ್ಥಳೀಯ ಸಂಘಟನೆಗಾರರು ಹಾಗೂ ಬಡಾವಣೆಯ ಜನರು ಬೀದಿಗಿಳಿದು ಪ್ರತಿಭಟನೆಯನ್ನ ಮಾಡಿದ್ರು. ಹಾಗೆ ಅವರ ಒಂದು ಎಚ್ಚರಿಕೆಯು ಸಹ ಜಿಲ್ಲಾಡಳಿತಕ್ಕೆ ಯನ್ನ ನೀಡಿದ್ರು. ಅವರಿಗೆ ಕೂಡಲೇ ಅವರ ಮೇಲೆ ತನಿಖೆಯನ್ನ ನಡೆಸಿ ಅವರಿಗೆ ಶಿಕ್ಷೆಗೆ ಒಳಪಡಿಸದೇ ಇದ್ದಲ್ಲಿ, ನಮ್ಮ ಜನಗಳಿಗೆ ನ್ಯಾಯ ಒದಗಿಸಿಕೊಡದೇ ಇದ್ದಲ್ಲಿ ನಾವು ಉಗ್ರ ಪ್ರತಿಭಟನೆ ಮಾಡ್ತೇವೆ. ಜಿಲ್ಲಾಧಿಕಾರಿ ಕಚೇರಿ ಆಗಲಿ, ಸಿ ಡಿ ಪಿ ಒ ಕಚೇರಿ ಆಗಲಿ ಅಲ್ಲಿ ಬಂದು ನಾವು ಧರಣಿಯನ್ನ ನಡೆಸ್ತೇವೆ ಎನ್ನುವ ಮಾತುಗಳು ಜೋಳದಪ್ಕ ಗ್ರಾಮದ ನಿವಾಸಿಗಳದಾಗಿತ್ತು. ಜೋಳದಪ್ಕ ಗ್ರಾಮದಲ್ಲಿರುವಂತಹ ನಿವಾಸಿಗಳು ಆಗ್ಲಿ, ಭಾಲ್ಕಿ ತಾಲೂಕಿನ ಸಿ ಡಿ ಪಿ ಒ ಅವರಾಗ್ಲಿ ಇದ್ರ ಕುರಿತು ಏನ್ ಹೇಳ್ತಾರೆ ಅನ್ನೋದು ನೋಡೋಣ ಬನ್ನಿ.
ಭಾಲ್ಕಿ ತಾಲೂಕಿನಲ್ಲಿ ಅಂಗನವಾಡಿ ಕಾರ್ಯಕರ್ತೆ ಮತ್ತು ಸಹಾಯಕಿಯ ಹುದ್ದೆಗೆ ನಾವು ಕಾಲ್ಫಾರ್ಮನ್ನು ಮಾಡಿರ್ತೇವೆ. ಅದರಲ್ಲಿ ಜಾಗಪಗ ಸಿ ಗ್ರಾಮದ ಒಂದು ಅಂಗನವಾಡಿ ಕೇಂದ್ರದ, ಅಂದರೆ ಅಂಗನವಾಡಿ ಸಿ ಕೇಂದ್ರದಲ್ಲಿ ನಾವು ಸಹಾಯಕಿ ಹುದ್ದೆಯನ್ನು ಕಾಲ್ಫಾರ್ಮ್ ಮಾಡಿರ್ತೇವೆ. ಆಶಾ ಬೇಗಂ ಅಂತಕ್ಕಂಥ ಒಬ್ಬ ಅಂಗನವಾಡಿ ಕಾರ್ಯಕರ್ತೆಯವರು ನಮಗೆ ತಪ್ಪು ಮಾಹಿತಿಯನ್ನು ನೀಡಿರ್ತಾರೆ. ಅಂದರೆ ಜಾತಿ ಜಾತಿವಾರು ನಾವು ಸಂಖ್ಯೆಯನ್ನು ಕೇ ಅಂಕಿ ಸಂಖ್ಯೆಯನ್ನು ಕೇಳಿದಾಗ, ಆ ಕೇಂದ್ರದ ವ್ಯಾಪ್ತಿಗೆ ಬರುವಂಥ ಜಾತಿವಾರು ಜನಸಂಖ್ಯೆಯನ್ನು ಕೇಳಿದಾಗ ಅಲ್ಲಿ ಎಸ್ ಸಿ ಹೆಚ್ಚಿಗಿದ್ರು, ಅಂದರೆ ಆರುನೂರ ಆರುನೂರಷ್ಟು ಎಸ್ ಸಿ ಇದ್ದರು, ಅವರು ಒಂದು ನೂರ ಎಂಬತ್ತು ಅಂತಕ್ಕಂಥ ತಪ್ಪು ಮಾಹಿತಿಯನ್ನು ನೀಡಿರ್ತಾರೆ. ಮತ್ತು ಎಸ್ ಟಿ ಒಂದು ನೂರ ಎಂಬತ್ತಿದ್ರೆ ಅಲ್ಲಿ ಒಂದು ಅರ್ವ ಆರುನೂರು ಎಸ್ ಟಿ ಅಂತ ಹೇಳಿ ತಪ್ಪು ಮಾಹಿತಿಯನ್ನು ನೀಡಿರ್ತಾರೆ. ಹೀಗಾಗಿ ಏನಪ್ಪ ಅಂದ್ರೆ ಗೊಂದಲವನ್ನು ಸೃಷ್ಟಿ ಮಾಡಿ ಅಲ್ಲಿ ಎಸ್ ಸಿ ಅವರು ಒಂದು ವೇಳೆ ಇಲ್ಲಿ ನೇಮಕವಾದರು ಅಂದರೆ ಅಂಗನವಾಡಿ ಸಹಾಯಕಿಯಾಗಿ ನೇಮಕ ಆದರು ಅಂದರೆ ಇಲ್ಲಿ ಯಾರು ಅವ್ರ ಕೈಲಿಂದ ಊಟ ಮಾಡಲ್ಲ ಅಂತಕ್ಕಂಥ ಒಂದು ಉದ್ದೇಶ ಇಟ್ಟುಕೊಂಡು ಇದು ಸಾರ್ವಜನಿಕರಲ್ಲಿ ಮೊದಲೇ ತಿಳಿಸಿ, ಅಂದರೆ ಎಸ್ ಟಿ ಜನಾಂಗದವರಿಗೆ ಈ ಮಾತನ್ನು ತಿಳಿಸಿ ಎಸ್ ಸಿನೇ ಎಸ್ ಟಿನೇ ಮಾಡ್ಬೇಕಂತಕ್ಕಂಥ ಒಂದು ಉದ್ದೇಶ ಇಟ್ಟುಕೊಂಡು, ಒಂದು ದುರುದ್ದೇಶ ಇಟ್ಟುಕೊಂಡು ಈ ರೀತಿ ಎಸ್ ಟಿ ಆಗುವಂತೆ ಅವರು ಪೂರ ಅಂತಿಮ ಆಯ್ಕೆ ಆಗುವವರೆಗೂ ಕಾಯ್ದಿರಿಸಿಕೊಂಡು ಅದಕ್ಕೆ ಈ ಒಂದು ಜಾತಿ ಒಂದು ಜಾತಿ ಭೇದ ಮಾಡುವಂಥ ಒಂದು ಪದ್ಧತಿಯಿಂದ ಅವರು ಉದ್ದೇಶಪೂರ್ವಕವಾಗಿ ಎಸ್ ಎಸ್ ಸಿಯನ್ನು ಎಸ್ ಸಿ ಅಂದರೆ ಪರಿಶಿಷ್ಟ ಜಾತಿ ಬರುವಂಥದ್ದು ಪರಿಶಿಷ್ಟ ಪಂಗಡವನ್ನು ಕೊಟ್ಟು ಎಲ್ಲ ಈ ರೀತಿ ಒಂದು ಗೊಂದಲ ಸೃಷ್ಟಿ ಮಾಡಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ನಮ್ಮ ಉಪನಿರೀಕ್ಷಕರಿಗೆ ಮಾಹಿತಿ ನೀಡಿ ಆದೇಶ ಅಂತಿಮ ಆದೇಶ ಆಗಿರ್ತಕ್ಕಂಥ ಪರಿಶಿಷ್ಟ ಜಾತಿಯ ಅಭ್ಯರ್ಥಿಯ ಒಂದು ನಾವು ಆದೇಶವನ್ನು ತಡೆ ಹಿಡಿದಿದ್ವಿ. ಮತ್ತು ನೆಕ್ಸ್ಟ್ ನಾವು ಈ ಒಂದು ಕ್ರಮ ವಹಿಸ್ತಾರೆ, ಇದಕ್ಕೆ ಸಂಬಂಧಪಟ್ಟ ತಪ್ಪು ಮಾಹಿತಿ ಕೊಟ್ಟಿದ್ದಕ್ಕೆ ಅಂತ ಹೇಳಿ ಇಲ್ಲ ಸಲ್ಲದ ಆರೋಪಗಳನ್ನ ಅಧಿಕಾರಿಗಳ ಮೇಲೆ ಮತ್ತೆ ಸಂಬಂಧಪಟ್ಟಂತ ನಮ್ಮ ಒಂದು ಇಲಾಖೆಯ ಮೇಲೆ ಮಾಡ್ತಾ ಇದ್ದಾರೆ. ನಮ್ಮ ನಾವು ಯಾವುದೇ ರೀತಿಯಿಂದ ಅವರಿಗೆ ದುಡ್ಡು ಕೇಳಿರುವುದಿಲ್ಲ. ಆ ಪೂಜಾಶೀಲ ಮತ್ತು ಅವರು ಮಧ್ಯದಲ್ಲಿ ಯಾವ ರೀತಿ ಸಂವಾದವಾಗಿದೆ ಅದರ ಬಗ್ಗೆ ನಮಗೆ ನನಗೆ ಗಮನಕ್ಕಿಲ್ಲ ಮತ್ತು ಅದು ನನಗೆ ಸಂಬಂಧ ಇಲ್ಲದಂಥ ವಿಷಯವಾಗಿದೆ. ನಾನು ನಾವು ಯಾವುದೇ ರೀತಿಯಿಂದ ಅವರಿಗೆ ದುಡ್ಡು ಮತ್ತೆ ಮತ್ತೊಂದು ನಾವು ಕೇಳಿರುವುದಿಲ್ಲ. ಆದರೂ ಸಹಿತ ಅವರ ಮೇಲೆ ಬರ್ತಕ್ಕಂಥ ಆರೋಪವನ್ನ ನಮ್ಮ ಮೇಲೆ ತಳ್ಳ ಹಾಕಿ ಅವಳು ಬಚಾವಾಗುವಂತಕ್ಕಂಥ ಒಂದು ಪರಿಸ್ಥಿತಿಯಲ್ಲಿ ನಮ್ಮ ಮೇಲೆ ಇಲ್ಲ ಸಲ್ಲದ ಆರೋಪಗಳನ್ನು ಹಾಕ್ತಾ ಇದ್ದಾರೆ. ಇವಾಗ ಗ್ರಾಮಸ್ಥರು ಅವರಿಗೆ ಅವರ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳಿ ಮತ್ತು ಕಾನೂನಾತ್ಮಕವಾಗಿ ಶಿಸ್ತು ಕ್ರಮ ಕೈಗೊಳ್ಳಿ ಅಂತ ಹೇಳಿ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಯಾಕೆಂದ್ರೆ ಅವರು ಬಹಿರಂಗವಾಗಿ ಎಸ್ ಟಿ ಜನಾಂಗದವ್ರ ಮುಂದೆ ಹೋಗಿ ಎಸ್ ಸಿ ಅವರು ಬಂದ್ರೆ ಅಲ್ಲಿ ಊಟ ಸಿಗುವುದಿಲ್ಲ, ನನಗೆ ಎರಡು ಲಕ್ಷ ಕೊಡಿ, ನಾನು ನಿಮಗೆ ಹುದ್ದೆಯನ್ನು ನಿಮಗೆ ನೀಡುವಂತೆ ಮಾಡ್ತೀನಿ, ನಿಮಗೆ ಮಾಡ್ಕೊಡ್ತೀನಿ ಅಂತಕ್ಕಂಥ ಒಂದು ಆಶ್ವಾಸನೆ ಸಹ ಕೊಟ್ಟಿರುವುದು ಇತ್ತೀಚೆಗೆ ನಮಗೆ ಬೆಳಕಿಗೆ ಬಂದಿದೆ ಸಾರ್ವಜನಿಕರ ಮುಖಾಂತರ. ಅದರಿಂದ ಏನಪ್ಪಾ ಅಂದ್ರೆ ಈ ತಪ್ಪು ಮಾಡಿರ್ತಕ್ಕಂಥ ಅಂದ್ರೆ ತಪ್ಪು ಅಂಕಿ ಸಂಖ್ಯೆಯನ್ನ ಕೊಟ್ಟು ನಮಗೆ ಈ ಕಡೆ ಯಾಮಾರಿಸಿ ಮತ್ತೆ ಅಲ್ಲಿ ಸಾರ್ವಜನಿಕರಿಗೆ ನಿಮಗೆ ಹುದ್ದೆ ಮಾಡ್ತೀನಿ ಅಂತ ಹೇಳಿ ಸುಳ್ಳು ಆಶ್ವಾಸನೆಯನ್ನು ಕೊಟ್ಟು ಅವರಿಗೂ ಯಾಮಾರಿಸಿ ಈ ತರ ಒಂದು ಗೊಂದಲವನ್ನು ಸೃಷ್ಟಿ ಮಾಡ್ತಕ್ಕಂಥ ಆಶಾ ಬೇಗಂ ಅವರಿಗೆ ಒಂದು ಕಠಿಣವಾದಂಥ ಶಿಕ್ಷೆಯನ್ನ ನಮ್ಮ ಮೇಲಾಧಿಕಾರಿಯವರಿಗೆ ಕೊಡುವಂತೆ ನಾವು ಅವರಿಗೆ ವರದಿಯನ್ನು ಸಲ್ಲಿಸಿರ್ತೇವೆ. ಮತ್ತೆ ಇದರಲ್ಲಿ ಬೇರೆ ವ್ಯಕ್ತಿಗಳ ಜೊತೆ ಅವರು ದುಡ್ಡಿನ ಹಣಕಾಸಿನ ವಿಚಾರದಲ್ಲಿ ಮಾತನಾಡಿ ಆಡಿರುವುದಕ್ಕೂ ಮತ್ತೆ ನಾವು ಯಾವುದೇ ರೀತಿಯಿಂದ ಅವರ ಬರೀ ದುಡ್ಡು ಪಡೆದುದಕ್ಕೂ ಯಾವುದೇ ರೀತಿಯ ಸಂಬಂಧ ಇಲ್ಲ. ಅವಳು ಅವರ ಜೊತೆ ನಾವು ಯಾವುದೇ ರೀತಿಯ ದುಡ್ಡಿನ ವ್ಯವಹಾರ ಅದ್ರ ಬಗ್ಗೆ ಮಾತಾಡಿಲ್ಲ. ಇದು ತಪ್ಪು ಆರೋಪಗಳನ್ನು ಮತ್ತು ಸುಳ್ಳು ಆರೋಪಗಳನ್ನು ಹಚ್ಚಿ ಅಧಿಕಾರಿಗಳಿಗೆ ಕಪ್ಪು ಚುಕ್ಕಿ ತರುವಂತ ಒಂದು ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ ಆಶಾ ಬೇಗಂ ಅವರು.
ಇರ್ತಕ್ಕಂಥ ಆಶಾ ಬೇಗಂ ಅವರು ಅಧಿಕಾರದಿಂದ ಮೊದಲು ವಜಾಗೊಳಿಸಬೇಕು, ನಮ್ಮ ಮೊದಲನೇ ಬೇಡಿಕೆ. ಏಕೆಂದರೆ ಇಲ್ಲಿ ನಾವು ಎಸ್ ಸಿ ಜನಸಂಖ್ಯೆ ತುಂಬ ಬಡವರು, ಅವರಿಗೆಲ್ಲ ಅನ್ಯಾಯ ಮಾಡಿ ಎಸ್ ಟಿ ಜನಸಂಖ್ಯೆ ಹೆಚ್ಚಿದೆ ಅಂತ ಹೇಳಿ ಅವ್ರ ಬಲ್ಲ ದುಡ್ಡು ತಿಂದು ಪೋಸ್ಟ್ ಆಗಲಿಕ್ಕಿಂತ ಮೊದಲು ಆಕಿ ಆಶಾ ಕಾರ್ಯಕರ್ತೆ ಏನು ಮಾಡಿ ಆಶಾ ಬೇಗಂ ಅವರು ಅವರೆಲ್ಲ ಮನೆಗೆ ಸರ್ವೆ ಮಾಡ್ಕೊಂಡೆ ಪ್ಲೇ ಹೋಗಿ ನೀವು ಯಾರು ದುಡ್ಡು ಕೊಡ್ತೀರಾ ನಾನು ನಿಮಗೆ ಪೋಸ್ಟ್ ಕೊಡ್ತೀನಿ. ನಮ್ಮಲ್ಲೂ ಕೆಲವೊಬ್ಬರು ಮನೆಗೆ ಬಂದಿದ್ದಾರಂತವ್ರು, ನೀವು ದುಡ್ಡು ಕೊಡ್ತಾ ಅಂದ್ರೆ ನಿಮ್ಗೆ ನಾನು ಇದು ಪೋಸ್ಟ್ ಕೊಡ್ತೀನಿ, ಇಲ್ಲ ಅಂದ್ರೆ ನಾನು ನಿಮ್ಮದು ತಪ್ಪು ಅಂಕಿಅಂಶಗಳು ಕೊಟ್ಟು ನಾನು ಬೇರೆ ಕೊಡ್ತೀನಿ ಅನ್ನಪ್ಲೆ ಈ ಥರ ಮೊದಲು ಇವರೆಲ್ಲ ಆಶೆ ಬೇಗಂ ಕೆಲವೊಬ್ಬರು ಹಣ ಇವರು ನಮ್ಮಲ್ಲೂ ಕೆಲವೊಬ್ರು ಮನೆಗೆ ಬಂದಾಳೆ ದುಡ್ಡು ಕೊಡಮ್ಮ ಅಂದ್ರೆ ಇವರು ಪಾಪ ಗಂಡಸತ್ತಾರೆ, ಎಲ್ಲಿಂದ ದುಡ್ಡು ಕೊಡ್ತಾರೆ ಇವರು? ನಮ್ದು ಹೆಂಗು ನಾವು ಎಸ್ ಸಿ ಜನಸಂಖ್ಯೆನೇ ಇದ್ದೆವು, ನಾವು ಎಸ್ ಸಿದವರೇ ಇದ್ದೆವು, ನಮ್ಮ ಜನಸಂಖ್ಯೆ ಹೆಚ್ಚದ ನಮಗಾಗ್ತದ ಅನ್ನುವ ಬೇಡಿಕೆ ಇವ್ರ ಬಲ್ಲಿತ್ತು. ಆದರೂ ಅಕ್ಕಿ ಏನು ಮಾಡ್ಯಾಳ, ಒಳಗಿನ ಒಳಗೆ ತಗೊಂಡು ಬೇರೆ ಬಲ್ಲಿ ದುಡ್ಡು ತಗೊಂಡು ಪೋಸ್ಟ್ ಆಗಲಿಕ್ಕಿಂತ ಮೊದಲು ಯಾವಾಗ ನೀವು ದುಡ್ಡು ಕೊಡ್ತೀರಿ ಅಂದ್ರೆ ನಾನು ನಿಮಗೆ ಮಾಡ್ತೇನೆ ಅನ್ನಪ್ಲೆ ಹೇಳಿ ಬೇರೆಯವ್ರ ದುಡ್ಡು ತಗೊಂಡಿದ್ದು ಬೇರೆ ಜನಸಂಖ್ಯೆ ತಪ್ಪು ಅಂಕಿಗಳು ಕೊಟ್ಟು ನಮ್ಮ ಎಸ್ ಸಿ ಜನಕ್ಕೆ ಮೋಸ ಮಾಡಿದಾಳ, ಅನ್ಯಾಯ ಮಾಡಿದಾಳ. ಮೊದಲು ಆಕಿಂದ ಅಧಿಕಾರದಿಂದ ಆಕಿ ಮೊದಲಲ್ಲಿ ವಜಾಗೊಳಿಸಬೇಕು. ಮೂಲಭೂತ ತಪ್ಪು ಮಾಡಿಲ್ಲ ಆಕಿ. ಅಂಚ ಅಂಕಿಅಂಶಗಳು ಎರಡು ಸಲ ಕೇಳಿದ್ರೆ ಎರಡು ಸಲ ತಪ್ಪೇ ಮಾಹಿತಿ ಕೊಟ್ಟಿದ್ದಾಳೆ ಆಕಿ. ಅದಕ್ಕಿಂತ ಮೊದಲು ಈ ತರ ಆಕಿ ಇಲ್ಲಿ ಇಲ್ಲಿವರೆಗೂ ಯಾವುದೇ ನಮ್ದು ಮಗು ಹೋಗಿ ಆ ಜಾಗದಾಗ ಊಟ ಮಾಡಂಗಿಲ್ಲ. ಎಲ್ಲ ಜಾತಿವಾದ, ನೀವು ಆ ಜಾತಿದವ್ರು ಇದ್ದೀರಿ, ಈ ಜಾತಿದವ್ರು ಇದ್ದೀರಿ, ನಾ ಇದಕ್ಕೆ ಅಧಿಕಾರದಾಗ ಬಂದೀನಿ, ನಿಮಗೆ ಎಸ್ ಸಿ ಜನಗಳಿಗೆ ನಾ ಎಲ್ಲಿ ಇಕ್ಕಬೇಕು, ಏನು ಮಾಡಬೇಕು ನನಗೆಲ್ಲ ಚಂದ ಗೊತ್ತದ, ನಿಮ್ಗೆ ಯಾರಿಗೂ ನಾನು ನಿಮ್ಗೆ ಇಲ್ಲಿಂದ ಏನು ಮಾಡಬೇಕು ಅನ್ನೋದು ನನಗೆ ಗೊತ್ತದ ಅಂತ ಹೇಳಿ ಆಕಿ ನಮ್ಮ ಎಸ್ ಸಿ ಜನಗಳಿಗೆ ಮೋಸ ಮಾಡ್ತಾ ಇದ್ದಾಳೆ. ನಮ್ಮ ಮಕ್ಕಳು ಯಾರೋ ಹೋಗಲ್ಲ, ಹೆಚ್ಚಿಗೆ ಕೊಡಲ್ಲ, ಯಾರಿಗೆ ಕರೆಯಲ್ಲ. ಇಲ್ಲಿಗೆ ಬಂದು ಸಣ್ಣ ಸಣ್ಣ ಮಕ್ಕಳು ಇರ್ತಾವ, ಇವ್ರು ಎಲ್ಲ ತಾಯಿ ತಂದೆ ಹೋಗಿ ಬೀಳಕ್ಕಾಗಲ್ಲ. ತಿಂಗಳದಾಗ ಒಂದ್ ಸಲನೂ ಯಾರೋ ನಮ್ಮ ಮಕ್ಕಳಿಗೆ ಹೋಗಲ್ಲ, ಒಂದ್ ತಿಂಗಳಿಗೆ ಒಂದು ಅಂಡಿ ತಿಂದು ಬರ್ತಾರೋ ಇಲ್ಲ ಗೊತ್ತಿಲ್ಲ. ರಾಶನ್ ಬಂದಿದ್ದು ಆ ಕಡೆ ಮಾಡ್ಕೊಂಡು ಹೋಗ್ತಾರೆ. ಇದು ಕಹಾನಿ ಇಲ್ಲಿ ನಮ್ಮ ಊರಾಗ ಆಗಿದವ್ರ ಗ್ರಾಮಸ್ಥ. ಒಂದ್ಸಲ ರಾಶನ್ ಹೋಗೋ ಟೈಮ್ನಾಗ ಹಿಂಗೆ ಯಾಕೆ ಹೋಗ್ಲಿ ಬಿಡು ಅಂತ ಹೇಳಿ ಬಿಟ್ಟು ಕೊಟ್ಟಿದ್ದವ್ರ. ಆಕಿಗೆ ಏನೇ ಮಾಡಬೇಕು ಅಧಿಕಾರದಿಂದ ವಜಾಗೊಳಿಸಬೇಕು, ಆ ಜಾಗದಾಗ ಆಕಿಗೆ ಇಕ್ಕಬಾರ್ದು. ನಮ್ಮ ಗ್ರಾಮದ ವತಿಯಿಂದ.
ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಬಟನ್ ಒತ್ತಿ.